ಶ್ರೀನಿವಾಸಪುರ ತಾಲೂಕಿನ ಕೊಪ್ಪ ವಾರಿಪಳ್ಳಿ ಗ್ರಾಮದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಹಿರಿಯ ಮುಖಂಡರು, ಅಂತರ್ಜಾತಿ ಸಂಚಾಲಕರೂ ಆಗಿರುವ ಹಾಗೂ ಆದಿಮ ಸೇವಾ ಟ್ರಸ್ಟ್ ಅಧ್ಯಕ್ಷರಾಗಿರುವ ಮುನಿಸ್ವಾಮಿರವರಿಗೆ ಈ ವರ್ಷದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗೌರವಾನ್ವಿತ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಂದಿರುವುದು ಜಿಲ್ಲೆಯಾದ್ಯಂತ ಸಂತೋಷದ ಸುದ್ದಿಯಾಗಿದೆ. ಸಮಾಜ ಸೇವೆಯಲ್ಲಿ ತಮ್ಮ ವಿಶಿಷ್ಟ ಕೊಡುಗೆಯನ್ನು ನೀಡಿದ ಮುನಿಸ್ವಾಮಿ ರವರ ಸಾಧನೆಗೆ ಇದು ಸರ್ಕಾರದಿಂದ ದೊರೆತ ಗೌರವವಾಗಿದ್ದು, ಜನಸಾಮಾನ್ಯರ ಹೃದಯವನ್ನು ಗೆದ್ದಿದೆ. ಮುನಿಸ್ವಾಮಿ ರವರು ಹಲವು ವರ್ಷಗಳಿಂದ ಸಾಮಾಜಿಕ ನ್ಯಾಯ, ಶಿಕ್ಷಣ, ಅಂತರ್ಜಾತಿ ಸೌಹಾರ್ದತೆ ಮತ್ತು ದಲಿತ ಹಕ್ಕುಗಳ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಸಮಾಜದ ಅಂಚಿನಲ್ಲಿರುವ ಜನರ ಧ್ವನಿಯಾಗಿರುವ ಅವರು ನೂರಾರು ಯುವಕರಿಗೆ ಪ್ರೇರಣೆ. ಅವರ ಸರಳತೆ, ಸಾಮಾಜಿಕ ಸೇವೆಯ ದೃಢ ನಂಬಿಕೆ ಹಾಗೂ ಜನಪರ ನಿಲುವುಗಳು ಅವರನ್ನು ತಾಳ್ಮೆಯ ಮತ್ತು ಸತ್ಯನಿಷ್ಠ ನಾಯಕನಾಗಿ ರೂಪಿಸಿವೆ. ಈ ಪ್ರಶಸ್ತಿ ದೊರೆತ ಹಿನ್ನೆಲೆಯಲ್ಲಿ ಶ್ರೀನಿವಾಸಪುರ ಪಟ್ಟಣದ ಅಭಿಮಾನಿಗಳು ಮುನಿಸ್ವಾಮಿ ರವರ ಮನೆಗೆ ಭೇಟಿ ನೀಡಿ ಅದ್ದೂರಿಯಾಗಿ ಸನ್ಮಾನ ಮತ್ತು ಅಭಿನಂದನೆ ಸಮಾರಂಭವನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಕೋಮುಲ್ ನಿರ್ದೇಶಕರಾದ ಕೆಕೆ ಮಂಜಣ್ಣ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಬೈರೇಗೌಡ, ಶಿಕ್ಷಕರಾದ ಕಲಾಶಂಕರ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಮೇಡಂ, ಶಿಕ್ಷಕರಾದ ರಾಮಚಂದ್ರ, ರವಿಕುಮಾರ್ ಆರ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಚಲ್ದಿಗಾನಹಳ್ಳಿ ಮುನಿ ವೆಂಕಟಪ್ಪ, ಪುರಸಭೆ ನಾಮನಿರ್ದೇಶನ ಸದಸ್ಯರಾದ ನರಸಿಂಹಮೂರ್ತಿ ಹಾಗೂ ಅನೇಕ ಶಿಕ್ಷಕರು, ಕಾರ್ಯಕರ್ತರು, ಸ್ನೇಹಿತರು ಮತ್ತು ಅಭಿಮಾನಿಗಳು ಭಾಗವಹಿಸಿದ್ದರು.